ಬರಬೇಕು ಅಂತ ಎಲ್ಲ ಒಂದ್ ಕಡೆ ಪ್ರಯತ್ನ ಮಾಡ್ತಾ ಇದ್ರೆ ಕಾಂಗ್ರೆಸ್ ಬರೋದಕ್ಕೆ ಸಾಧ್ಯತೆ ಇದೆಯಾ ಸರ್ ಈಗ? ಕೆ ಸುಧಾಕರ್.
ನನ್ನ ಗಮನಕ್ಕೆ ಬಂದಿಲ್ಲ ಆ ವಿಷಯ ನನಗೆ. ಒಂದು ಸಮುದ್ರ ಐತೆ. ಇದರಲ್ಲಿ ಪಕ್ಷಕ್ಕೆ ಯಾರನ್ನು ಬರಬೇಡಿ ಅಂತ ಹೇಳಕ್ಕಾಗಲ್ಲ. ಯಾರು ಬಂದರೂ ಕಾಂಗ್ರೆಸ್ ಪಕ್ಷ ದೊಡ್ಡದು ಮಾಡ್ಬೇಕಾಗ್ತದೆ, ಕಾಂಗ್ರೆಸ್ ಪಾರ್ಟಿ ಕಟ್ಟಬೇಕಾಗ್ತದೆ. ಕೇವಲ ಸುಧಾಕರ್ ಅವರೆಲ್ಲ, ಬೇರೆಯವರು ಕೆಲವರೆಲ್ಲ ಬರಬೇಕು ಅಂತಿದ್ದಾರೆ.
ಹಾ ಸರ್.
ಅದನ್ನ ಪಕ್ಷದ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಬೇಕಾಗ್ತದೆ. ಅದ್ರ ಬಗ್ಗೆ ಆ ಲೆವೆಲ್ನಲ್ಲಿ ತೀರ್ಮಾನ ಆಗ್ಬೇಕಾಗ್ತದೆ. ಸಾಮಾನ್ಯವಾಗಿ ಕಾಂಗ್ರೆಸ್ ಪಕ್ಷ ಯಾರಾದ್ರೂ ಬರೋರಿದ್ರೆ ತಗೊಂಡೋದು ವಾಡಿಕೆ ಇದೆ. ಇಂಥ ವಿಷಯಗಳಲ್ಲಿ ಕೂಡ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಬೇಕಾಗ್ತದೆ. ತಗೊಳ್ಳಿ.
ಸರಿ sir, thank you sir.
Thank you.